Mohammed Siraj ಟೀಂ ಇಂಡಿಯಾದ game changer, match winning bowler. ವಿಶ್ವ ಕ್ರಿಕೆಟ್ನಲ್ಲಿ ಛಾಪು ಮೂಡಿಸಿರೋ ಸಿರಾಜ್ ಸಪರೇಟ್ ಫ್ಯಾನ್ ಬೇಸ್ ಕೂಡ ಹೊಂದಿದ್ದಾರೆ. ಅದೆಲ್ಲ ಈಗ. ಆದ್ರೆ ಆರಂಭದಲ್ಲಿ ಟೀಕೆಗಳ ಸುರಿಮಳೆಗೆ ಸಿರಾಜ್ ಬೇಸತ್ತಿದ್ರು. ತುತ್ತು ಅನ್ನಕ್ಕೂ ಪರದಾಡಿದ್ರು. ಸಿರಾಜ್ ಬಡತನದ ಬೇಗೆಯಲ್ಲಿ ನೊಂದು ಬೆಂದು ಅರಳಿದ ಪ್ರತಿಭೆ. ಹೈದರಾಬಾದ್ನ ಸ್ಲಂನಲ್ಲಿ ಹುಟ್ಟಿ ಬೆಳೆದ ಸಿರಾಜ್ ತಂದೆಯೋರ್ವ ಆಟೋ ಚಾಲಕ. ತಿಂಗಳ ಮನೆ ಬಾಡಿಗೆ ಕಟ್ಟಲು ಪರದಾಡ್ತಾ ಇದ್ದ ಕುಟುಂಬ. ತಂದೆಯ ಸಂಪಾದನೆಯ ಮೇಲೆಯೇ ಜೀವನ ನಿರ್ವಹಣೆ ನಡೀತಾ ಇತ್ತು. ಆ ಸಮಯದಲ್ಲಿ ತಂದೆಗೆ ಸಾಥ್ ನೀಡುವ ಸಲುವಾಗಿ ಸಿರಾಜ್ ಕೇಟರಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ರಂತೆ. ಅಲ್ಲಿ ರೋಟಿ ಸುಡೋ ಕೆಲಸ ಮಾಡ್ತಾ ಇದ್ದ ಸಿರಾಜ್ಗೆ ಹಲವು ಬಾರಿ ಕೈ ಸುಟ್ಟುಕೊಂಡಿದ್ರಂತೆ. ಆಗ ದಿನಕ್ಕೆ ಕೇವಲ ನೂರೈವತ್ತರಿಂದ ಇನ್ನೂರು ರೂಪಾಯಿವರೆಗೆ ದುಡಿತಾ ಇದ್ದ ಸಿರಾಜ್ ಹಣವನ್ನ ಮನೆಗೆ ನೀಡಿ ಐವತ್ತು ರೂಪಾಯಿ ಸ್ವಂತ ಖರ್ಚಿಗೆ ಇಟ್ಟುಕೊಳ್ತಾ ಇದ್ರಂತೆ. ಹೀಗೆ ಹಲವು ಸಂಕಷ್ಟಗಳನ್ನ ಎದುರಿಸಿದ ನಂತರವೇ ಈ ಸ್ಥಾನಕ್ಕೆ ಬಂದಿದ್ದೇನೆ ಅಂತ ಸಿರಾಜ್ ಇದೀಗ ಹೇಳಿಕೊಂಡಿದ್ದಾರೆ.